ಇಲ್ಲಿ ಮಧುಗಿರಿ ತಾಲೂಕಲ್ಲಿ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾವಿವತ್ತು ತೋಟಗಾರಿಕಾ ಇಲಾಖೆಯ ವತಿಯಿಂದ ಇಲ್ಲಿಗೆ ಬಂದಿರೋ ಉದ್ದೇಶ ಏನಂತಂದರೆ, ಈ ಬೇಸಿಗೆಯಲ್ಲಿ ತೆಂಗಿನ ತೋಟಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಮತ್ತು ಇತ್ತೀಚೆಗೆ ವರದಿಯಾಗಿರ್ತಕ್ಕಂತಹ ಒಂದು ರೂಗೋಸ್ ಬಿಳಿ ನೊಣವನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವಿಲ್ಲಿಗೆ ಮಾಹಿತಿ ಕೊಡೋಕ್ಕೆ ಇವತ್ತು ಬಂದಿದ್ದೀವಿ. ನಾವು ಸಾಮಾನ್ಯವಾಗಿ ತೆಂಗಿಗೆ ಇಷ್ಟು ದಿವಸ ಒಂದು ಮಾರುಕಟ್ಟೆಯಲ್ಲಿ ಬೆಲೆ ಇರಲಿಲ್ಲ. ಹಾಗಾಗಿ ತೆಂಗನ್ನು ನೀವೆಲ್ಲ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರಿ. ಇತ್ತೀಚೆಗೆ ಒಂದು ಒಳ್ಳೆ ಬೆಲೆ ಬಂದು ಬೆಲೆ ಬಂದಿದೆ ತೆಂಗಿಗೆ, ನಲವತ್ತು ರೂಪಾಯಿ ಐವತ್ತು ರೂಪಾಯಿವರೆಗೂ ಹೋಗಿದೆ. ಹಾಗಾಗಿ ರೈತರು ಖುಷಿಯಾಗಿದ್ದಾರೆ. ಇತ್ತೀಚೆಗೆ ತೆಂಗಿನ ಬಗ್ಗೆ ತಾವೆಲ್ಲ ಗಮನ ಹರಿಸ್ತಾ ಇದ್ದಾರೆ. ಆದರೆ ನಾವು ಒಂದು ಸಾರಿ ತೆಂಗನ್ನು ನೆಗ್ಲೆಕ್ಟ್ ಮಾಡಿ ಆಮೇಲೆ ನಾವು ಅದನ್ನು ಇಂಪ್ರೂವ್ ಮಾಡೋಕೆ ಹೋದರೆ ಕಷ್ಟ ಆಗುತ್ತೆ. ಈಗ ಬೆಳೆಯೋ ಸಿರಿ ಮೊಳಕೆಯಲ್ಲಿ ಏನಾಗೆ ಮಕ್ಕಳನ್ನ ನಾವು ಚಿಕ್ಕ ವಯಸ್ಸಿಂದನೂ ಚೆನ್ನಾಗಿ ನೋಡ್ಕೊಂಬಂದ್ರೆ ಅವ್ರು ಬಲಿಷ್ಠವಾಗಿ ರೋಗ ನಿರೋಧಕ ಶಕ್ತಿಯಾಗಿ ಹೇಗೆ ಬೆಳೀತಾರೋ ಅದೇ ರೀತಿ ನಾವು ಗಿಡಗಳನ್ನೂ ಅಷ್ಟೇ ತೆಂಗಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಗೊಬ್ಬರ ಇರ್ಬೋದು, ಅಲ್ಲಿ ಕಳೆಯನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಇರ್ಬೋದು, ನೀರನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಗೊಬ್ಬರಗಳನ್ನು ಸರಿಯಾದ ಸಮಯಕ್ಕೆ ಕೊಡ್ತಕ್ಕಂಥದ್ದು, ಇವನ್ನೆಲ್ಲ ನಾವು ಸರಿಯಾದ ಸಮಯದಲ್ಲಿ ಮಾಡಿದಾಗ ಆ ತೆಂಗಿನಲ್ಲಿ ರೋಗ ನಿರೋಧಕ ಶಕ್ತಿ ಮತ್ತು ಕೀಟ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಮಗೆ ಇಳುವರಿಯನ್ನು ಉತ್ತಮವಾಗಿ ಬರುತ್ತೆ. ನಾವು ಈ ಬೇಸಿಗೆಯಲ್ಲಿ ತೆಂಗಿಗೆ ಸಾಮಾನ್ಯವಾಗಿ ನಾವು ಈ ಹೊಂಡ ಹಾಯಿಸ್ಬೇಕಾದ್ರೆ ವಾರಕ್ಕೊಂದ್ಸರಿ ಹಾಯಿಸ್ತೀವಿ. ಅದೇ ರೀತಿ ಹನಿ ನೀರಾವರಿ ಪದ್ಧತಿ ಅಳವಡಿಸ್ಕೊಂಡ್ರೆ ಎರಡು ದಿವಸಕ್ಕೊಂದೇ ಒಂದು ಸರಿ, ಒಂದು ದಿವಸಕ್ಕೊಂದ್ಸರಿ ನೀರನ್ನು ಕೊಡ್ತೀವಿ. ಈ ತೆಂಗಿಗೆ ಸಾಮಾನ್ಯವಾಗಿ ನಲವತ್ತೈದು ಲೀಟ್ರು ಪ್ರತಿದಿನ ನೀರು ಬೇಕಾಗುತ್ತೆ. ಅದೇ ಬೇಸಿಗೆಯಲ್ಲಾದರೆ ಇನ್ನೂ ಸ್ವಲ್ಪ ಜಾಸ್ತಿ, ಒಂದು ಹತ್ತರಿಂದ ಹದಿನೈದು ಲೀಟ್ರು ಜಾಸ್ತಿ ಬೇಕು. ಯಾಕಂದರೆ ಬೇಸಿಗೆಯಲ್ಲಿ ಆವಿ ಪ್ರಮಾಣ ಜಾಸ್ತಿ ಇರುತ್ತೆ, ಬಿಸಿಲು ಜಾಸ್ತಿ ಇರುತ್ತೆ, ಮತ್ತು ವಾತಾವರಣದಲ್ಲಿ ನೀರಿನ ಪ್ರಮಾಣ ಕಡಿಮೆ ಇರೋದ್ರಿಂದ ಸ್ವಲ್ಪ ಜಾಸ್ತಿ ನೀರನ್ನು ಕೊಡಬೇಕಾಗುತ್ತೆ. ಹಾಗಾಗಿ ನಾವು ಹನಿ ನೀರಾವರಿ ಅಳವಡಿಸ್ಕೊಂಡ್ರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಪ್ರತಿದಿನ ಅಥವಾ ಎರಡು ದಿವಸಕ್ಕೊಮ್ಮೆ ಕೊಡ್ಬೋದು. ನಮ್ಮ ಇಲಾಖೆಯಲ್ಲೂ ಹನಿ ನೀರಾವರಿಗೆ ಸಹಾಯಧನ ಶೇಕಡ ತೊಂಬತ್ತು ಪರ್ಸೆಂಟ್ ಸಹಾಯಧನ ಲಭ್ಯ ಇದೆ. ಆಸಕ್ತಿ ಇರೋರು ಅದನ್ನು ಬಳಸ್ಕೋಬೋದು. ಹಾಗೆ ನಾವು ಈ ಈ ತೆಂಗಿಗೆ ಏನು ಮಾಡ್ತೀವಿ ಅಂತಂದರೆ ಗೊಬ್ಬರಗಳನ್ನು ಸರಿಯಾಗಿ ಹಾಕೋದಿಲ್ಲ. ಇದಕ್ಕೆ ನಿಗದಿತ ಪ್ರಮಾಣದಲ್ಲಿ ಸುಮಾರು ಐವತ್ತು ಕೆ ಜಿಯಷ್ಟು ದನಿನ ಗೊಬ್ಬರ ಪ್ರತಿ ವರ್ಷ ಕೊಡಬೇಕು. ಅದೇ ರೀತಿ ಸಾರಜನಕ, ರಂಜಕ, ಪೊಟ್ಯಾಶ್ ಜೊತೆಗೆ ಸೂಕ್ಷ್ಮ ಪೋಷಕಾಂಶಗಳಾದ ಜಿಂಕು ಮತ್ತು ಬೋರಾನನ್ನು ಪ್ರತಿ ಗಿಡಕ್ಕೆ ಐವತ್ತು ಗ್ರಾಮ್ ಅಂತೆ ಕೊಡಬೇಕಾಗುತ್ತೆ. ಈ ಗೊಬ್ಬರಗಳನ್ನು ಪ್ರತಿ ಮೇ ಜೂನಲ್ಲಿ ಮಳೆಗಾಲ ಪ್ರಾರಂಭ ಆಗತಕ್ಕಂಥ ಸಮಯದಲ್ಲಿ ನಾವೇನು ನಿಗದಿತ ಪ್ರಮಾಣದಲ್ಲಿ ಅರ್ಧ ಕೊಡಬೇಕು. ನಂತರ ಸೆಪ್ಟೆಂಬರ್ ಅಕ್ಟೋಬರ್ ಸಮಯದಲ್ಲಿ ಇನ್ನು ಉಳಿದಂಥ ಅರ್ಧವನ್ನು ಕೊಡಬೇಕು. ಒಂದು ವೇಳೆ ಹನಿ ನೀರಾವರಿ ಅಳವಡಿಸಿಕೊಂಡಿದ್ದಲ್ಲಿ ಮೊದಲ ಅರ್ಧವನ್ನು ಮಣ್ಣಿನಲ್ಲಿ ಬೆರೆಸಿ ಕೊಡಬೇಕು. ಎರಡನೇ ಭಾಗವನ್ನು ರಸಾವರಿ ಪದ್ಧತಿ ಮೂಲಕ ಕೊಡೋದ್ರಿಂದ ಆ ಗಿಡಗಳಿಗೆ ನೀಟಾಗಿ ಹೋಗುತ್ತೆ ಮತ್ತು ಗಿಡಗಳು ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೀತವೆ, ರೋಗ ನಿರೋಧಕ ಶಕ್ತಿಯನ್ನು ಮಾಡ್ತವೆ. ಇದರ ಜೊತೆಗೆ ನಾವು ತೆಂಗಿಗೆ ಸುಮಾರು ನಾಲ್ಕರಿಂದ ಐದು ಕೆ ಜಿಯಷ್ಟು ಬೇವಿನ ಹಿಂಡಿ ಹಾಕೋದ್ರಿಂದ ಆ ಒಂದು ಬೆಳೆಯ ರೋಗ ನಿರೋಧಕ ಶಕ್ತಿಯನ್ನ ತೆಂಗಿನಲ್ಲಿ ಹೆಚ್ಚಿಸ್ಬೋದು.
ಆ ರೋಗ ರೋಗ ನಿರೋಧಕ ಶಕ್ತಿ ಗಿಡದಲ್ಲಿ ಜಾಸ್ತಿ ಆದಾಗ ತೆಂಗು ಆಟೋಮೆಟಿಕ್ ಆಗಿ ಅದರ ಒಂದು ಇಳುವರಿ ಜಾಸ್ತಿ ಆಗುತ್ತೆ, ನಿಮಗೂ ಸಮೇತ ಒಂದು ಒಳ್ಳೆ ರೀತಿಯ ಬೆಳೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಈಗ ನಾವು ಈ ತೆಂಗನ್ನ ಈ ತೇವಾಂಶ ಕಾಪಾಡ್ತಕ್ಕಂಥದ್ದು ತುಂಬಾ ಮುಖ್ಯವಾಗಿರುತ್ತೆ. ಅದಕ್ಕೆ ನಾವೇನೆಲ್ಲ ಮಾಡಬೇಕು? ತೋಟವನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ಕಳೆಗಳನ್ನ ನೀಟಾಗಿ ತೆಗೆದಿರ್ಬೇಕು, ಮತ್ತೆ ಗಿಡದ ಸುತ್ತಲೂ ಪಾತಿಯನ್ನ ಮಾಡಿ ಅದಕ್ಕೆ ತೆಂಗಿನ ಗರಿಗಳು, ಒಣಗಿದ್ದ ಗರಿಗಳನ್ನ ಸಾವಯವ ಹೊದಿಕೆಯಾಗಿ ಬಳಸ್ಬೋದು. ಅದೇ ರೀತಿ ತೆಂಗಿನ ಸುಲಿದಂಥ ಸಿಪ್ಪೆಗಳನ್ನ ಹೊದಿಕೆಯಾಗಿ ಬಳಸ್ಬೋದು. ಅದನ್ನು ಬಳಸೋದ್ರಿಂದ ಅಲ್ಲಿ ನಿಮ್ಮ ತೇವಾಂಶವನ್ನು ಅವು ಚೆನ್ನಾಗಿ ಹಿಡಿದಿಟ್ಕೋತವೆ, ಮತ್ತೆ ಗಿಡಗಳಿಗೆ ಅವಶ್ಯಕವಾಗಿರ್ತಕ್ಕಂಥ ತೇವಾಂಶವನ್ನು ಕೊಡ್ತಾ ಹೋಗ್ತವೆ. ಜೊತೆಗೆ ನೋಡಿ, ಈ ಗರಿಗಳೆಲ್ಲ ಮತ್ತೆ ಈ ಮೊಟ್ಟೆಗಳೆಲ್ಲ ಬಿದ್ದಿದ್ದಾವಲ್ಲ, ಇವುಗಳನ್ನ ನಾವು ಸುಮಾರು ಈ ಎರಡೂ ಸಾಲಿನ ಮಧ್ಯದಲ್ಲಿ ಒಂದು ಎಂಟಡಿ ಉದ್ದ, ನಾಲ್ಕಡಿ ಅರ್ವ, ಮತ್ತೆ ಎರಡು ಅಡಿ ಇಂದ ಮೂರಡಿ ಆಳ ತೆಗೆದ್ಬಿಟ್ಟು ಅದರಲ್ಲಿ ಇವನ್ನೆಲ್ಲ ಹಾಕ್ಬಿಟ್ಟು ಅದರಲ್ಲಿ ಮಣ್ಣು ಮುಚ್ಚೋದ್ರಿಂದ ಅವು ನೀಟಾಗಿ ಕೊಳೆಯುತ್ತೆ, ಮತ್ತೆ ಆ ಗೊಬ್ಬರ ನಮ್ಮ ಗಿಡಗಳಿಗೆ ಚೆನ್ನಾಗಿ ಲಭ್ಯ ಆಗುತ್ತೆ. ಇದರಿಂದ ನಿಮಗೆ ಗೊಬ್ಬರದ ಮೇಲೆ ಖರ್ಚು ಮಾಡ್ತಕ್ಕಂಥ ದುಡ್ಡು ಉಳಿತಾಯ ಆಗುತ್ತೆ. ಅದರ ಜೊತೆಗೆ ನೀವು ಈ ಒಂದು ತೆಂಗನ್ನ ಈ ಕಳೆಯನ್ನು ಸ್ವಚ್ಛವಾಗಿ ಇಟ್ಬಿಡ್ತೀವಿ. ನಾವು ಈಗ ಕಳೆ ಇತ್ತು ಅಂದ್ರೆ ಅದ್ರ ಮೇಲೆ ಹಲವಾರು ಕೀಟ ಮತ್ತೆ ರೋಗಗಳು ಬರ್ತಕ್ಕಂಥ ಸಂದರ್ಭ. ಈಗ ಉದಾಹರಣೆಗೆ ಬಿಳಿ ನೊಣದ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಆ ಒಂದು ಬಿಳಿ ನೊಣ ಎರಡ್ ಸಾವಿರದ ಹದಿನಾರರಲ್ಲಿ ನಮ್ಮ ತಮಿಳುನಾಡಲ್ಲಿ ಮೊದಲನೇ ಬಾರಿಗೆ ಕಾಣಿಸ್ಕೊಂಡಿತು. ಅದು ಇತ್ತೀಚೆಗೆ ನಮ್ಮ ಕರ್ನಾಟಕಕ್ಕೂ ಬಂದಿದೆ. ಈಗ ನಮ್ಮಲ್ಲಿ ಅದೃಷ್ಟವಶಾತ್ ಅಷ್ಟೊಂದು ಅದರ ಒಂದು ಬಾಧೆ ಇಲ್ಲ. ಅದೇ ಕಿತ್ತೂರು ಇರ್ಬೋದು, ತುಮಕೂರು, ಕುಣಿಗಲ್ಲು ಈ ಭಾಗದಲ್ಲಿ ಅದರ ಒಂದು ಹಾನಿ ತುಂಬಾ ಜಾಸ್ತಿ ಇದೆ. ಅದು ಹೇಗೆ ಬರುತ್ತೆ ಅಂತ ನೀವು ನಮ್ಮ ತೋಟದಲ್ಲಿ ಬಂದಿದೆಯಾ ಇಲ್ವಾ ಅಂತಂದ್ರೆ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಮೊದಲು ನೀವು ಇದನ್ನ ನೋಡಿದ್ರೆ ಆ ಒಂದು ಬಿಳಿ ನೊಣಗಳು ಮತ್ತೆ ಅದ್ರ ಮರಿಗಳು ಆ ತೆಂಗಿನ ಎಲೆಗಳ ಕೆಳಭಾಗದಲ್ಲಿ ಕೂತು ರಸ ಇರ್ತವೆ. ಅವಾಗ ಏನಾಗುತ್ತೆ, ಆ ರಸ ಹೀರಿದಷ್ಟು ಜಾಸ್ತಿ ಆದಷ್ಟು ಆ ಗರಿಗಳು ಒಣಗಕ್ಕೆ ಪ್ರಾರಂಭ ಆಗುತ್ತೆ. ಜೊತೆಗೆ ಆ ಮರಿಗಳೇನಿರ್ತವೆ ಅವು ಒಂದು ಜೇನಿನ ರೀತಿಯಲ್ಲಿರ್ತಕ್ಕಂಥ ಒಂದು ದ್ರವವನ್ನು ಹೊರಗಾಕ್ತವೆ. ಆ ದ್ರವ ಗಟ್ಟಿಯಾಗಿ ಒಂಥರ ಕಪ್ಪು ಬಣ್ಣದ ಒಂದು ಪರದೆ ಪರದೆಯಾಗಿ ಅದ್ರ ಮೇಲೆ ಗರಿ ಮೇಲೆ ಕುತ್ಕೊಳ್ಳುತ್ತೆ. ಆ ಕುತ್ಕೊಂಡಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಏನು ಈ ಮರ ಒಂದು ಆಹಾರ ತಯಾರಿಸ್ತಕ್ಕಂಥ ದ್ಯುತಿ ಸಂಶ್ಲೇಷಣಾ ಕ್ರಿಯೆಯನ್ನ ಕಡಿಮೆ ಆಗುತ್ತೆ. ಆಹಾರ ತಯಾರಿಕೆ ಕಡಿಮೆ ಆಗಿ ನಿಮ್ಮ ಇಳುವರಿ ಕುಂಠಿತವಾಗುತ್ತೆ. ಇನ್ನು ರೋಗ ಜಾಸ್ತಿ ಆಯಿತು ಅಂದಮೇಲೆ ಈ ಈ ಕಾಂಡದ ಮೇಲೆ ಮತ್ತೆ ಆ ಕಾಯಿಗಳ ಮೇಲೆಲ್ಲ ಬಿಳಿ ಪರದೆ ಥರ ಒಂದು ನೂಲ್ ಥರ ಅಂಟ್ಕೊಳ್ಳುತ್ತೆ. ಈ ಕಂಡು ಬಂದಾಗ ಇದನ್ನ ನೀವು ರಾಸಾಯನಿಕಗಳನ್ನ ಬಳಸಿ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ಆದರೆ ಅದನ್ನ ಏನ್ ಮಾಡ್ಬೋದು ಅಂತಂದ್ರೆ ಸಮಗ್ರ ರೀತಿಯಲ್ಲಿ ನಾವು ನಿರ್ವಹಣೆ ಮಾಡಬೇಕು. ನೀವು ತೋಟದಲ್ಲಿ ಈ ಒಂದು ಕಳೆಗಳನ್ನ ನೀಟಾಗಿ ಇಟ್ಕೊಳ್ತಕ್ಕಂಥದ್ದು, ಮತ್ತೆ ಈ ಬಿಳಿ ನೊಣ ದಾಸವಾಳ, ಮತ್ತು ಈ ಸೀಬೆ ಗಿಡ ಮತ್ತು ಇದು ಕ್ರೋಟಾನ್ಸ್, ಇಂಥ ಗಿಡಗಳ ಮೇಲೆ ಜಾಸ್ತಿ ಮೊಟ್ಟೆಗಳನ್ನ ಇಟ್ಟು ಮರಿ ಮಾಡಿ ಅದರಲ್ಲಿ ಜಾಸ್ತಿ ಇರುತ್ತೆ. ಹಾಗಾಗಿ ಅಂಥ ಗಿಡಗಳನ್ನು ನಿಮ್ಮ ತೋಟದಲ್ಲಿದ್ದರೆ ನಾಶ ಮಾಡಬೇಕು. ಜೊತೆಗೆ ಅಂಥ ಪ್ರದೇಶದಿಂದ ಏನು ರೋಗ ಜಾಸ್ತಿ, ಆ ಕೀಟ ಜಾಸ್ತಿ ಇರ್ತಕ್ಕಂಥ ಕಡೆಯಿಂದ ನೀವು ತೆಂಗಿನ ಸಸಿಗಳನ್ನು ತರೋದಾಗಲಿ ಕಾಯಿಗಳನ್ನು ತರೋದಾಗಲಿ ಅದನ್ನು ಕಡಿಮೆ ಮಾಡಬೇಕು. ಅದನ್ನು ನೀರು ಅದು ಮಾಡಿದಾಗ ನಿಮ್ಗೆ ಈ ಕಡೆ ಬರ್ತಕ್ಕಂಥ ಪ್ರಮಾಣ ಕಡಿಮೆ ಆಗುತ್ತೆ. ಜೊತೆಗೆ ಇದು ಏನು ಆ ಒಂದು ಕಂಡು ಬಂದಂಥ ಸಂದರ್ಭದಲ್ಲಿ ನೀವು ಈ ಗಿಡಗಳನ್ನೇ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಬೇಕು. ಯಾವ ರೀತಿ? ಸಮಗ್ರವಾಗಿ ನಾವು ಪೋಷಕಾಂಶಗಳನ್ನು ನಾನು ಏನು ಹೀಗೆ ಹಿಂದೆ ಹೇಳಿದೆ, ವರ್ಷದಲ್ಲಿ ಎರಡು ಬಾರಿ ನಿಗದಿತ ಪ್ರಮಾಣದಲ್ಲಿ ಸಾರಜನಕ, ರಂಜಕ, ಪೊಟ್ಯಾಶ್ ಜೊತೆಗೆ ಬೋರಾನ್, ಜಿಂಕ್ ಜೊತೆಗೆ ಸುಮಾರು ನಾಲ್ಕರಿಂದ ಐದು ಕೆ ಜಿಯಷ್ಟು ಬೇವಿನ ಹಿಂಡಿಯನ್ನು ಗಿಡಗಿಡಕ್ಕೆ ಕೊಡೋದ್ರಿಂದ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಬೋದು. ಜೊತೆಗೆ ಶೇಕಡ ಒಂದರಷ್ಟು ಬೇವಿನ ಎಣ್ಣೆಯನ್ನು ಒಂದು ಲೀಟರ್ ನೀರಿನಲ್ಲಿ ಸ್ವಲ್ಪ ಸಾಬೂನೊಂದಿಗೆ ಕಲಸಿ ಸ್ಪ್ರೇ ಮಾಡೋದ್ರಿಂದ ಕೂಡ ಇದನ್ನು ಸ್ವಲ್ಪ ಹತೋಟಿ ಮಾಡ್ಬೋದಾಗಿದೆ. ಜೊತೆಗೆ ಈ ಒಂದು ಜೈವಿಕ ಕ್ರಮಗಳಿಂದನೂ ಅದನ್ನು ಕಂಟ್ರೋಲ್ ಮಾಡ್ಬೋದು. ಅದರಲ್ಲಿ ಒಂದು ಹುಳ ಏನು ಬರುತ್ತೆ, ಕ್ರೈಸೋಪರ್ಲಾ ಎನ್ಕಾರ್ಶಿಯಾ ಅಂತಕ್ಕಂಥದ್ದು, ಜೊತೆಗೆ ಐಸೀರಿಯಾ ಅಂತಕ್ಕಂಥ ಶಿಲೀಂಧ್ರ, ಇವುಗಳನ್ನು ಒಂದು ಹೆಕ್ಟೇರ್ಗೆ ಸುಮಾರು ಒಂದು ಸಾವಿರಗಳನ್ನ ಬಿಡೋದ್ರ ಮೂಲಕ ಅದನ್ನು ಕಂಟ್ರೋಲ್ ಮಾಡ್ಬೋದು. ಜೊತೆಗೆ ನಾವು ಇದನ್ನು ಒಂದು ಯೆಲ್ಲೋ ಕಲರ್ ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂತ ಬರುತ್ತೆ, ನೀವೆಲ್ಲ ಈ ತರಕಾರಿಯಲ್ಲೆಲ್ಲ ಇಡ್ತಾರೆ ನೋಡ್ಬೋದು, ಆ ಒಂದು ನೊಣಗಳು ಬಂದು ಅಂಟ್ಕೊಳ್ಳುತ್ತೆ. ಅಂಥದನ್ನು ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಸುಮಾರು ಇಪ್ಪತ್ತೈದರಷ್ಟು ಈ ಹಳದಿ ಬಣ್ಣದ ಸ್ಟಿಕ್ಕಿ ಟ್ರ್ಯಾಪ್ಗಳನ್ನು ಅಲ್ಲಲ್ಲೇ ನೀವು ಕಟ್ಟೋದ್ರ ಮೂಲಕ ಆ ಒಂದು ಚಿಟ್ಟೆಗಳು, ನೊಣ, ಬಿಳಿ ನೊಣಗಳಿರ್ತಲ್ಲ, ಬಂದು ಅದಕ್ಕೆ ಅಂಟ್ಕೊಳ್ಳೋದ್ರ ಮೂಲಕ ನೀವು ಅದನ್ನು ಕಂಟ್ರೋಲ್ ಮಾಡ್ಬೋದು. ಜೊತೆಗೆ ಕೊನೆಯದಾಗಿ ಒಂದು ಸ್ವಲ್ಪ ರಾಸಾಯನಿಕ ಏನೋ ಅಷ್ಟೊಂದು ರೆಕಮೆಂಡ್ ಮಾಡಲ್ಲ, ಆದರೂ ಸುಮಾರು ಪಾಯಿಂಟ್ ಫೈವ್ ಗ್ರಾಮ್ನಷ್ಟು ಅಸಿಟಮೋಪ್ರಿಬಿಟ್ ಅಂತೇಳಿ ಒಂದು ರಾಸಾಯನಿಕ ಕೆಮಿಕಲ್ ಬರುತ್ತೆ, ಅದನ್ನು ಸಿಂಪಡಣೆ ಮಾಡೋದ್ರ ಮೂಲಕನೂ ಇದನ್ನು ನಾವು ತಡೆಗಟ್ಟಬಹುದಾಗಿದೆ. ಇದನ್ನು ನೀವು ಸಮಗ್ರ ರೀತಿಯಲ್ಲಿ ನಿರ್ವಹಣೆ ಮಾಡಿದಾಗ ನಿಮಗೆ ಒಳ್ಳೆಯ ಒಂದು ಇಳುವರಿನೂ ಬರುತ್ತೆ, ಜೊತೆಗೆ ನಿಮ್ಮ ತೋಟನೂ ಚೆನ್ನಾಗಿರುತ್ತೆ. ಅದು ನೀವು ಮಾಡಿದಂಥ ಒಂದು ಏನು ಅದ್ರ ಮೇಲೆ ಹಾಕಿದಂಥ ಶ್ರಮನೂ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾ ನನಗಿಲ್ಲಿ ಒಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡ್ಕೊಟ್ಟು ತಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಾಯಿಗಳು ಗಮ್ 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 ತರ ಬರುತ್ತಲ್ಲ ಚಿಕ್ಕದಾಗೆ, ಗೊನೆಗೊಳಗೆ ಹತ್ತಕ್ಕೆ ಒಂದು ಎರಡು ಚೆನ್ನಾಗಿರ್ತವೆ.
ಹಾಂ,
ಅದೇನ್ ಪ್ರಾಬ್ಲಮ್?
ಅವು ಊಪ ಆಗಿರ್ತಾವಲ್ಲ, ಆಯ್ತು.
ಹಾ.
ಈಗ ಏನಾಗುತ್ತೆ ಅಂದ್ರೆ ಕಾಯಿ ಊಪ ಅಂತೀವಿ ನಾವು ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ.
ಹಾ, ಹೌದು.
ಊಪ ಅಂದ್ರೆ ಒಳಗಡೆ ಏನೂ ಇರಲ್ಲ, ಕಾಯಿ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಒಡೆದಾಗ ಇದ್ರ ಅದು ಮುಖ್ಯವಾಗಿ ಪೋಷಕಾಂಶಗಳ ಒಂದು ಕೊರತೆಯಿಂದ ಬರ್ತಕ್ಕಂಥದ್ದು. ಏನು ನಮ್ಮಲ್ಲಿ ಬೋರಾನು ಮತ್ತು ಜಿಂಕ್ ಅಂತ ಏನ್ ಹೇಳಿದೆ, ಅದ್ರ ಜೊತೆಗೆ ಪೊಟ್ಯಾಶನ್ನ ನೀವು ನಿಗದಿತ ಸಮಯದಲ್ಲಿ ಕರೆಕ್ಟಾಗಿ ಕೊಡ್ತಾ ಹೋದ್ರೆ ಅದು ಹದಿನೈದು ದಿವಸದಲ್ಲಿ ತಿಂಗಳಲ್ಲಿ ಸರಿ ಹೋಗಲ್ಲ. ನೀವು ಎರಡು ಮೂರು ಸಾರಿ ಕೊಟ್ಟ ಮೇಲೆ, ವರ್ಷದಲ್ಲಿ ಎರಡು ಸಾರಿ ಕೊಟ್ಟ ಮೇಲೆ ಒಂದು ಮೂರು ನಾಲ್ಕು ಸೀಸನ್ ಕೊಟ್ಟ ನಂತರ ಅದು ಸರಿ ಆಗ್ತಾ ಹೋಗುತ್ತೆ. ಯಾಕಂದರೆ ನೀವು ಭೂಮಿಗೆ ಅಪ್ಲೈ ಮಾಡಿದ್ಮೇಲೆ ಅದು ಗಿಡಕ್ಕೆ ಹೋಗಿ ಆ ಒಂದು ಕೊರತೆ ಸರಿ ಆಗ್ಬೇಕು, ಆ ನಂತರ ಸರಿ ಆಗ್ತಾ ಹೋಗುತ್ತೆ. ಮತ್ತೆ ಕೆಲವು ಟೈಮಲ್ಲಿ ಈ ಸಣ್ಣ ಸಣ್ಣ ಕಾಯಿಗಳು ಉದುರ್ತವೆ.
ಉದುರುತ್ತವೆ,
ಇಲಿದಲ್ಲ ಪ್ರಶ್ನೆ, ಇಲಿ ಕೊರೆಯೋದು ಬೇರೆ, ಅದು ಬಿಟ್ಟು ಉದುರ್ತವೆ. ಅಂಥದಕ್ಕೂ ಸಮೇತ ಈ ಹಾಂ ಬೋರಾನ್ ಮತ್ತು ಜಿಂಕಿಂದ ಸಮಸ್ಯೆ ಇರ್ತಕ್ಕಂಥದ್ರಿಂದ ನಾವೀಗ ಏನು ಮಾಡ್ತೀವಿ, ಸಾಮಾನ್ಯವಾಗಿ ಒಂದು ಯೂರಿಯಾ ಹಾಕ್ಬಿಡ್ತೀವಿ, ಇಲ್ಲ ಡಿ ಎ ಪಿ ಹಾಕ್ಬಿಡ್ತೀವಿ.
ದಪ್ಪ ದಪ್ಪವೇ ಉದುರುತ್ತವೆ.
ಆದರೆ ಸೂಕ್ಷ್ಮ ಪರಿ ಪೋಷಕಾಂಶಗಳಾದ ಜಿಂಕು ಬೋರಾನನ್ನು ಕೊಡ್ತಾ ಇಲ್ಲ. ಕಂಪಲ್ಸರಿಯಾಗಿ ತೆಂಗಿಗೆ ಜಿಂಕು ಬೋರಾನು ಅವಶ್ಯಕವಾಗಿ ಬೇಕು. ಪ್ರತಿ ವರ್ಷ ಪ್ರತಿ ಗಿಡಕ್ಕೆ ಒಂದು ಐವತ್ತು ಗ್ರಾಮ್ನಷ್ಟು ಕೊಡ್ತಾ ಹೋದರೆ ಅದು ಒಂದೆರಡು ವರ್ಷದಲ್ಲಿ ತಂತಾನೆ ಸರಿಯಾಗುತ್ತೆ.